ಸನ್ಮಾನ್ಯ ಶ್ರೀ ಸಿದ್ದು ಕ ಸವದಿ ಅವರಿಗೆ, ಶಾಸಕರು, ತೇರದಾಳ ಮತಕ್ಷೇತ್ರ, ಮಹಾಲಿಂಗಪುರ ಪಟ್ಟಣವನ್ನು ತಾಲೂಕಾ ಕೇಂದ್ರವನ್ನು ಘೋಷಿಸಬೇಕೆಂದು ಸರ್ಕಾರವನ್ನು ಆಗ್ರಹಿಸಲು ಮನವಿ. ಮಾನ್ಯರೇ, ದಿನಾಂಕ 2-6-2025ರಂದು ಜಿಲ್ಲಾಧಿಕಾರಿಗಳ ಕಾರ್ಯಾಲಯ, ಬಾಗಲಕೋಟೆ ಇವರ ಮುಖಾಂತರ ಮಹಾಲಿಂಗಪುರ ಪಟ್ಟಣವನ್ನು ತಾಲೂಕಾ ಕೇಂದ್ರವನ್ನಾಗಿ ರಚಿಸಲು ಸೂಕ್ತ ವಿವರದ ವರದಿಯನ್ನು ಮಾನ್ಯ ನಿರ್ದೇಶಕರು, ಕಂದಾಯ ಗ್ರಾಮಗಳ ರಚನಾ ಕೋಶ ಹಾಗೂ ಸರ್ಕಾರದ ಪದನಿಮಿತ್ತ ಉಪಕಾರ್ಯದರ್ಶಿ, ಕಂದಾಯ ಇಲಾಖೆ, ಅದರ ನಂಬರ್ ಹ್ಯಾಶ್ಟ್ಯಾಗ್ ಐತಿ 456/457, ನಾಲ್ಕನೇ ಬಹುಮಹಡಿ ಕಟ್ಟಡ, ಬೆಂಗಳೂರು ಇವರಿಗೆ ತಲುಪಿರುತ್ತದೆ. ತದನಂತರ ತಾಲೂಕು ರಚನಾ ಕೋಶ ಹಾಗೂ ಸರ್ಕಾರದ ಪದನಿಮಿತ್ತ ಉಪಕಾರ್ಯದರ್ಶಿ, 5ನೇ ಮಹಡಿ, SSLRC ADC Gurumurthy ಅವರಿಗೆ, ಬಹುಮಹಡಿ ಕಟ್ಟಡ, ಬೆಂಗಳೂರು ಇವರಿಗೆ ತಲುಪಿದೆ. ನಾವು ಹಿಂದಿನ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ AC ಹಾಗೂ ತಹಸೀಲ್ದಾರ್ ಅವರು ಬಂದು ಈ ಒಂದು ನಿಮ್ಮ ತಾಲೂಕಾ ವರದಿಯನ್ನು ಮಾಡಿಕೊಡ್ತೀವೋ, ಅದನ್ನ DC ಅವರ ಮುಖಾಂತರ ಸರ್ಕಾರಕ್ಕೆ ಕಳಿಸ್ತೀವೋ ಅಂತ ಹೇಳಿದ್ರು. 16 ಹಳ್ಳಿಗಳನ್ನು ಒಳಗೊಂಡಂತೆ ಆ ವರದಿ ರಚನೆ ಆಗಿ, ತಾಲೂಕಾದ ನಕ್ಷೆ ತಯಾರಾಗಿ, ಆ ವರದಿಯನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಕಂದಾಯ ಇಲಾಖೆ ತಲುಪಿಸ್ಯಾರ. ಇನ್ನ ಕಂದಾಯ ಇಲಾಖೆಯಿಂದ ಸಚಿವ ಸಂಪುಟಕ್ಕೆ ಬಂದು ಒಪ್ಪಿಗೆ ಪಡೆದು ತಾಲೂಕಾ ಘೋಷಣೆ ಆಗುವ ಹಂತಕ್ಕೆ ಹೋಗೈತೆ ಅದು. ಇನ್ನು ಎರಡೇ ಎರಡು ಒಂದು ಹಂತದಾಗ ಉಳಿದೈತಿ. ತಾವುಗಳು ತೇರದಾಳ ಮತಕ್ಷೇತ್ರದ ಶಾಸಕರಾಗಿದ್ದು, ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಮಹಾಲಿಂಗಪುರ ಪಟ್ಟಣವನ್ನು ತಾಲೂಕಾ ಕೇಂದ್ರವನ್ನಾಗಿ ರಚಿಸಲು ಈ ಭಾಗದ ಜನರ ಸುಮಾರು 35 ವರ್ಷದ ಬೇಡಿಕೆ ಇರುತ್ತದೆ. ಅನೇಕ ಸರ್ಕಾರಗಳು ಬಂದು ಹೋದರೂ ಕೂಡ ಹೋರಾಟಕ್ಕೆ ನ್ಯಾಯ ಒದಗಿಸದೆ ಅನ್ಯಾಯವೆಸಗುತ್ತಿದ್ದು, ಈಗ 1190 ದಿನಗಳಿಂದ ನಿರಂತರವಾಗಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಮೂಲಕ ಎಲ್ಲ ಸರ್ಕಾರಗಳಿಗೂ, ಮಂತ್ರಿಗಳಿಗೂ, ಶಾಸಕರಿಗೂ ಈ ಭಾಗದ ಸಾರ್ವಜನಿಕರಿಂದ ಅನೇಕ ಬೃಹತ್ ಹೋರಾಟಗಳ ಮುಖೇನ ಹತ್ತಾರು ಸಾವಿರ ರೈತರು, ನೇಕಾರರು, ಕಾರ್ಮಿಕರು, ವ್ಯಾಪಾರಸ್ಥರು, ವೈದ್ಯರು, ವಕೀಲರು, ಸಂಘ ಸಂಸ್ಥೆಗಳು ಸೇರಿ, ಸಾರ್ವಜನಿಕರು ಸೇರಿ ಸರ್ಕಾರಕ್ಕೆ ಮನವರಿಕೆ ಮಾಡಲಾಗಿದೆ. ಮತ್ತು ಕಳೆದ ತಿಂಗಳು ಕೇಂದ್ರ ಸರ್ಕಾರದ ದೇಶದ ಎಲ್ಲ ರಾಜ್ಯಗಳಿಗೂ 2011ರ ಜನಗಣತಿಯನ್ನು ಆಧರಿಸಿ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳನ್ನಾಗಿ ರಚಿಸಲು ನಿರ್ದೇಶನ ನೀಡಿದ್ದು, 31-12-2025ರೊಳಗಾಗಿ ಹೊಸ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳನ್ನು ರಚಿಸಲು ನಿರ್ದೇಶಿಸಿರುತ್ತದೆ. ಪೂರಕ ವರದಿಗಳನ್ನು ಆಧರಿಸಿ ತಾವುಗಳು ಈ ಭಾಗದ ಸಾರ್ವಜನಿಕರಿಗೆ ನ್ಯಾಯ ಒದಗಿಸಲು ಮಹಾಲಿಂಗಪುರ ಪಟ್ಟಣವನ್ನು ತಾಲೂಕಾ ಕೇಂದ್ರವನ್ನಾಗಿ ರಚಿಸಲು ತಮ್ಮ ಒಪ್ಪಿಗೆ ಪತ್ರಗಳ ಮೂಲಕ ಕಂದಾಯ ಇಲಾಖೆ ಹಾಗೂ ರಾಜ್ಯ ಸರ್ಕಾರಕ್ಕೆ ತಿಳಿಸಬೇಕೆಂದು ಮತ್ತು ಒತ್ತಾಯಿಸಬೇಕೆಂದು ತಾಲೂಕಾ ಹೋರಾಟ ಸಮಿತಿ ಮಹಾಲಿಂಗಪುರ ಹಾಗೂ ಸಾರ್ವಜನಿಕರಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ತಮ್ಮ ವಿಶ್ವಾಸಕರು ಸಂಗಪ್ಪ ಅಲ್ಲಿ, ಅಧ್ಯಕ್ಷರು, ತಾಲೂಕಾ ಹೋರಾಟ ಸಮಿತಿ ಹಾಗೂ ಹೋರಾಟ ಸಮಿತಿಯ ಸಮಸ್ತ ಮುಖಂಡರು. ಸಾರ್ವಜನಿಕರ ಪರವಾಗಿ ಈ ಒಂದು ವರದಿಯನ್ನು ಅವರಿಗೆ ಒಪ್ಪಿಸ್ತಿದ್ವಿ. ಅವರು ಕೂಡ ನಮಗೆ ಯಾವ ರೀತಿ ಬೇಕ, ನಿಮಗೆ ಏನ್ ಅನುಕೂಲ ಆಗ್ಬೇಕ, ಎಲ್ಲಾ ರೀತಿ ಲೆಟರ್ಗಳನ್ನು ಕೊಡ್ತೇವೆ ಅಂತ ಭರವಸೆ ಕೊಟ್ಟ. ಅದಕ್ಕೆ ಮಾಡೋಣ ಅದನ್ನು ಕೂಡ.
ಲೆಟರ್ ಪ್ಯಾಡ್ ಐತೆ ಮಂಗೆ ಮನವಿ
देतो, देतो.
कितने जने का है देखो, सब जने एक एक देख.
ಏನ್ ಹೇಳ?